ಮಾತ್ರ ನಾ ಹೇಳಿವಲ್ಲ ನಿಮ್ಗೆ ಉತ್ತರನೇ ಆಗಲೇನೆ. ಹುಂಜ ಬಂದು ಹವಾ ಬಿಟ್ಟಾಗ ಮಾತ್ರ ತತ್ತಿ ಬರ್ತದ, ಆ ತತ್ತಿ ಒಳಗೆ ಮಾತ್ರ ಕೋಳಿ ಹುಡ್ತದ.
ತತ್ತಿ ಬರ್ತದ, ಕೋಳಿ ತೇರಾತವ.
ಹಾ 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 ಹುಂಜ ಬಿ ತತ್ತಿಯಾಗಿ ಹುಟ್ಟ್ಯದ. ಅದಕ್ಕೆ ಈಗ ಮೊದಲ ಆ ಹುಂಜಾನು ಹುಟ್ಟಬೇಕಾದ್ರೂ ಸಹಿತ ಯಾವ ಪ್ರಕಾರವಾಗಿ ಹುಟ್ಟ್ಯದ ಅನ್ನೋದ್ರ ಬಗ್ಗೆ ಇಲ್ಲಿ ಹೇಳಕತ್ತಾರ.
ಹೌದು.
ಅದಕ್ಕೆ ಒಂದ್ ನೂರದ ಒಂದು ರೂಪಾಯಿ ಸಹಾಯಧನ ಸಲ್ಲಿಸ್ಯಾರ. ಅವ್ರ ಶರಣಕ್ಕೂ ಇಲ್ಲಿ ವಾಸ ಮಾಡಿರುವಂತ ಆ ಮಲ್ಲಯ್ಯನ ಶರಣಕ್ಕಾದ್ರೂ ಕೂಡ ನಾನು ಪೂರ್ಣ ಆಭರಣ ಮನಿಸ್ತಕ್ಕ ಉಡುಪಿ ಕುಂದ್ರಿ. ಗಂಡ ಮೆಟ್ಟದ ಗರ್ಭ ಇಲ್ಲ, ಮೆಂಡಿ ನೀನ ಬಸರಾಗಿಲ್ಲ. ಏ ಪಂಡಿತರು ಒದಿತಾರ ಕುಂಡಿ ಮ್ಯಾಲ ಎಚ್ಚರ ಇರಬೇಕ. ಕಂಡ ತುಂಡ ಮಾಡಿ ಹೇಳಿದ ಮಾತಿಗೆ ಲಕ್ಷ್ಯ ಕೊಡಬೇಕ. ಅಖಂಡ ದೃಷ್ಟಿ ಇಟ್ಟು ಬ್ರಹ್ಮಾಂಡದ ಸೂತ್ರ ಅರಿಬೇಕ. ದೇವ ದೇವತರ ಶಸ್ತ್ರಗಳು ದೇವಿ ಯಾಕ ಬೇಡ್ಯಾಳ ಹೇಳು. ಹೆಣ್ಣ ದೇವರಿಗೆ ಬೇಡುವುದಿತ್ತು ಯುದ್ಧದ ಕಾಲಕ. ಈಕೆಯಲ್ಲಿ ಸಾಮಾನ್ಯ ಎಲ್ಲ ತೆಳಗ ಬೆಳಕಿ ಕಾಲ ಮ್ಯಾಲಕ. ಈಕಿ ಬಲ್ಲಿ ಶಸ್ತ್ರ ಇಲ್ಲ ತೆಳಗ ಬೆಳಕಿ ಕಾಲ ಮ್ಯಾಲಕ. ಈ ನಮ್ಮ ಮದ ಮಷಿನ್ ಮಾಡದ ಹೆಣ್ಮಗಳು ಹಣಿ ಬರ್ರಿ ಹಂಗಾಗ್ಯದಪ್ಪ ಅಂತಂದ್ರ, ಇದಕ್ಕೆ ಊರಿಗೆ ಹೋದ ಕೂಡಲೇ ಏನ್ ಮಾಡ್ತಾಳ ತಮ್ಮ?
ಹೆಂಗಾಗಿದ್ರಿ ಈಗ? ಏನ್ ಮಾಡ್ತಾರ್ರಿ?
ನರ್ಸಿಂಗ್ ಮಾಡ್ತಾಳ, ನರ್ಸಿಂಗ್.
ಹಾ ಹಾ ನರಸಿಂಗ.
ಹಾ, ಡಾಕ್ಟರ್ ಕೈಯಾಗ ಈಕಿ ನರ್ಸಿಂಗ್ ಮಾಡ್ಲಕ್ ಹೋಗ್ತಾಳ.
ಹೌದು
ಈಕಿನ ಗೆಳತಿ ಒಬ್ಬಾಕಿ ನರ್ಸಿಂಗ್ ಕೈಯಾಗ ಈಕಿನ ಕೈಯಾಗ ಏನದಲ್ಲ ತಪಸ್ಸು ಮಾಡ್ಕೋಬೇಕಂತ ತಿಳ್ಕೊಂಡು, ಚೆಕ್ ಮಾಡ್ಕೋಬೇಕಂತ ತಿಳ್ಕೊಂಡು ದವಾಖಾನಿಗೆ ಬಂದಳತ್ತ.
ಹೌದು. ಹೋಗ್ಯಾಳ ಹೋಗ್ಯಾಳ.
ದವಾಖಾನಿಗೆ ಬರೋಣ ಅವ ಡಾಕ್ಟರ್ ಏನ್ ಮಾಡ್ದ, ಡಿಗ್ರಿ ಅದು ಎಲ್ಲ ಹಚ್ಚಿ ನೋಡಿ ಏನ್ ಹೇಳ್ದ, ನಿಮ್ ಗೆಳತಿ ಹೆಂಗಾದ್ರೂ ನರ್ಸ್ ಬಾಯ್ ಅದಾಳ ತಂಗಿ, ಆಕಿನ ಕೈಯಾಗ ಏನದ ನೀ ಕಾಲ್ ಮಾಡಿ ಮತ್ತು ರಕ್ತ ಇಂಥವೆಲ್ಲ ಕೊಟ್ಬಿಡು, ಆ ಮುಂದೆ ಚೆಕ್ ಮಾಡ್ಲಕ್ಕೆ ಹಚ್ಕೊಡ್ತೀನಿ ಬೆಂಗಳೂರಿಗೆ ಅಂದ ನಾವು.
ಹಚ್ಚಿ ನೋಡ್ಯಾನ. ಏನಂತಾನ? ಅದಾಳ. ಹಾ ಹೌದು. ಈಗ ಅವಾಗ ಏನ್ ಮಾಡ್ತಾರೆ ಇವರು?
ಅವಾಗ ಹೆಣ್ಮಗಳಿಗೆ ಹೇಳ ಕಳಿಸಿದ ಕೂಡಲೇ ಆಕಿ ಬಂದ ಕೆರೆ ವಿದ್ಯಾಶ್ರೀ ಕೈಯಾಗ ಕೊಟ್ಲಕ್ಕಿ ಏನೇನು ರಕ್ತ ಮತ್ತು ಕಾಲ್ಮಾಡಿ ಎಲ್ಲ ಮಾತ್ರ ಚೆಕ್ ಮಾಡೋದು ಕೊಟ್ಲಿಕ್ಕಿನ ಕೈಯಾಗ.
ಹೌದು. ಹಾ ಹಾ ಹೌದು
ಅವಾಗ ಇದು ಗಡಬಡ ಮಾಡಿ ಅವಸರ ಮಾಡಿ ಹೋಗಿ ಡಾಕ್ಟರ್ ಬಳಿ ಹೋಗಿ ಕೊಡ ಕೊಡ್ಬೇಕನ್ನೋದ್ರೊಳಗಾಗಿ ಆ ಬಾಟ್ಲಿ ಒಳಗಿರುವಂಥ ಕಾಲ್ಮಾಡಿ ಚೆಲ್ಲು ನಿಷ್ಫಲ ಅದು, ತೆಳಗೆ ಚೆಲ್ಲು ಅದು ಚೆಲ್ಲಿ ಹೋಗೋಣ.
ಹೌದು. ಆ ಹೌದು.
ಅವಾಗ ಈಕಿಗೆ ಚಿಂತೆ ಬಿತ್ತು ನರ್ಸ್ ಬಾಯಿಗೆ, ಏನ ನರ್ಸ್ ಬಾಯಿ ಲಗ್ನನೇ ಆಗಿಲಿಕ್ಕಿದು ಚಿಂತೆ ಬಿತ್ತು.
ಏನಂತಾಳ ಅವಾಗ? ಹಾ ಹಾ
ಅವಾಗ ಆಕಿ ಏನ್ ಮಾಡಿದ್ಲು, ಆ ಹೆಣ್ಮಗಳು ಕೊಟ್ಟಾಕಿ ಹೋಗಿಬಿಟ್ಲು ಮನೆಗೆ.
ಏನ್ ಮಾಡ್ತಾಳ ಅವಾಗ? ಹೌದು.
ಆದ್ಲು ಇವೆಲ್ಲ ಚೆಲ್ಲ ನಿಷ್ಫಲ ಆದವಲ್ಲ, ಹೆಂಗ್ ಮಾಡ್ಲಿ ಅಂತ ತಿಳ್ಕೊಂಡು ಹೆಣ್ಮಗಳಿಗೆ ಈಕಿ ಏನ್ ಮಾಡಿದ್ಲು ನರ್ಸ್ ಬಾಯಿ, ಮತ್ತೊಂದು ಬಾಟ್ಲಿ ತಗೊಂಡ್ಲು, ತಾನು ಕಾಲ್ ಮಾಡಿ ಹಿಡಿದಕ್ಕೆ ಡಾಕ್ಟರ್ ಕೈಯಾಗ ಒಯ್ದು ಕೊಟ್ಲತ್ತ.
ಏನ್ ಮಾಡ್ತಾರೆ ಅವಾಗ? ಹೌದು ಹೌದು ಅಂದೆ.
ನೋಡಿ ತಗದ.
ಆವಾಗ ಡಾಕ್ಟರ್ ಏನು ಮಾಡ್ದ, ಅವು ದವಾಖಾನೆ ಚೆಕ್ ಆಗಂಗಿಲ್ರಿ, ಬೆಂಗಳೂರಿಗೆ ಹೋದ್ವು.
ಏನ್ ಮಾಡ್ದ? ಹೌದು.
ಡಾಕ್ಟರ್ ಸಾಹೇಬ್ ಏನದ, ಡಾಕ್ಟರ್ ಅಲ್ಲಿ ಬೆಂಗಳೂರಿಗೆ ಕೊಟ್ಟು ಕಳ್ಸದ.
ಹಾ.
ಆ ಹೊಳಿ ಬರುವಂಥ ಟೈಮ್ದೊಳಗೆ ಅಲ್ಲಿ ರಿಪೋರ್ಟ್ ಏನಂತ ಬಂದದ, ಈಕಿಂದರ ಲಗ್ನ ಆಗಿಲ್ಲ.
ಏನಂತ ಬತ್ರಿ? ಆಗಿಲ್ಲ.
ರಿಪೋರ್ಟ್ ಏನು ಬಂದದ, ಆರು ತಿಂಗಳ ಬಸರದ ಹುಡುಗಿ ತಿಳ್ಕೊಂಡು ಬಂದದ.
ಏನ್ ಬಂದದ? ತಗದ್ ನೋಡ್ರಿ ಹ್ಯಾಂಗತ್ತ ತಗದ
ಏನು ಆಕಿನ ಆಪ್ರೇಷನ್ ಮಾಡ್ಬೇಕು, ಏನು ಈಕಿನ ಆಪ್ರೇಷನ್ ಮಾಡ್ಬೇಕ್ರಿ?
ನೋಡ್ರಿ, ನೀವು ವಿಚಾರ ಮಾಡ್ರಿ.
ಚೆಕ್ ಮಾಡ್ಕೊಳ್ಳೋದಕ್ಕೆ ಮಾಡ್ಬೇಕೇನು ಈಕಿನ ಆಪ್ರೇಷನ್ ಮಾಡ್ಬೇಕು? ಮೊದಲು ನಾ ಈಕಿಗೆ ಆಪ್ರೇಷನ್ ಮಾಡಿದಾಗ ಮಗಳು ಈಕಿಗೆ ಮಲ್ಲಿ ಮರಿ ಬಂದಾವ, ಅಲ್ಲಿ ತನಕ ಬರಂಗಿಲ್ಲ ತಂಗಿ, ಮೊದಲು ನಾನು ನಿನಗೆ ಆಪ್ರೇಷನ್ ಮಾಡೇಬೇಕು.
ಹೌದು. ಹೌದು.
ಆ ಪ್ರಕಾರವಾಗಿ ತಂಗಿ ನೀ ಎಲ್ಲ ಹೇಳಕತ್ತಿದ್ ನಾನೇ ಹೆಚ್ಚ ನಾನೇ ಹೆಚ್ಚ.
ಹೌದು.
ಹ್ಞೂ, ನೀನೇ ಮಾತ್ರ ನನ್ನ ಬಳಿ ಬಂದಿದಿ, ನಾನೇ ಮಾತ್ರ ಹೆಚ್ಚ ದಿನ ತಿಳ್ಕೊಂಡು ನೀ ಬಡ್ದಾಳಕತ್ತಿದಿ.
ಸುದ್ದ ಹೆಚ್ಚ.
ಈಗ ನನ್ನ ಮನೆಗೆ ಬರ್ಬೇಕಾದ್ರೆ ಈಕಿ ಒಬ್ಬಕಿನೇ ಬಂದಾಳತ್ತ, ಐದಾರು ಮಂದಿ ಕರ್ಕೊಂಡ್ ಬಂದಾಳ ಹೊಳಿ ಬರ ಹತ್ನಾಗ ತವ್ರ ಮನೆಯಿಂದ.
ಹಾ ಹಾ. ಖರೆ ಅದ.
ಐದಾರು ಮಂದಿಗೆ ಎಂಥವ್ರಿಗೆ ಹಿರಿಯ ಮನುಷ್ಯರಿಗೆ ಕರ್ಕೊಂಡ್ ಬಂದಾಳ.
ಯಾರಿಗ್ರಿ? ಹೌದು, ಅಂಜಿಕೆ ಬರ್ತದ.
ಹ್ಞೂ, ಅಂಜಿಕೆ ಬರ್ತದ, ಮತ್ತೆ ಅಲ್ಲಿ ಹಿಡ್ಕೊಳಂಗಲ್ಲ ತಿಳ್ಕೊಂಡು ಐದಾರು ಮಂದಿ ಕರ್ಕೊಂಡು ಬಂದಾಳ. ಅವು ಮುದುಕ್ಯಾರು ಏನು ಮಾಡ್ಯಾವ, ಈಕಿಗೆ ಒಯ್ದು ಕೋಲೆ ಹಾಕೋತನ ಅಟ್ಟೆ ಬಂದಾವು ಮುದುಕ್ಯಾರು.
ಏನ್ ಮಾಡ್ಯಾರ ಅವಾಗ? ಹಾ ಹಾ ಹಾ.
ಕೋಲೆ ಹಾಕನ ಹಿಂದಕ್ಕೆ ಸರಿದಾವು ಮುದುಕ್ಯಾರು. ಯಾಕ ಎಲ್ಲಿ ಹಾಕಿನ ಬರ್ತನ ನಾವು ಸಿಗಂಗ ಇವತ್ತು ತಿಳ್ಕೊಂಡು ಅವು ತಿಳ್ಕೊಂಡವು ಮುದುಕ್ಯಾರು.
ಹಾ. ಖರೆ ಅದ ಮಾತ.
ಹಂಪ್ ಹರಿದ ಕೆರೆ ಈಕಿ ಏನದ ಮನೆ ಕೋಲೆ ಹಾಕಿ ಹೊರಗೆ ಬಂದಾರ.
ಹೌದು.
ಒಬ್ಬಕ್ಕಿನೇ ಬಂದಿಲ್ಲ ತಂಗಿನಿ, ಐದಾರು ಮಂದಿ ಬಂದಿರಿ ಕೂಡಿ.
ಖರೆ ಅದ.
ಹೇಳಬೇಡ ಇಂಥವೆಲ್ಲ.
ಹೌದು.
ಅದಕ್ಕೆ ಮತ್ತೇನು ಹೇಳ್ತಾಳ, ಗಿಲಿಗಿಚ್ಚಿ ಮಾಡ್ತದತ್ತ ನಮಗ ಏನೇನು ಹೇಳಲು.
ಮತ್ತೇನಂತಾರೆ? ಹಾ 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 ವಯಸ್ಸ ವಯಸ್ಸು ಗಿಲಿಗಿಚ್ಚಿ ಮಾಡ್ತಂತ.
ಹಾಂ ಹಾಂ ಹ್ಞೂ, ವಯಸ್ಸಾದ ಕೂಡಲೇ ಮಾತ್ರ ಗಿಲ್ಗಿಚ್ಚಿ ಮಾಡ್ತದತ್ತ.
ಹಾ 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 ನೋಡಿ ಗಿಲಿಗಿಚ್ಚಿ.
ಯಾರಿಗೆ ಗಿಲಿಗಿಚ್ಚಿ ಮಾಡ್ತದ?
ಅದು ಗೊತ್ತಿಲ್ಲ ಅದು.
ನಿನಗ ಶ್ರುತಿ ಆಧಾರ ಪ್ರಕಾರವಾಗಿ ಹೇಳ್ತೀನಿ ನಾನು, ಲೌಕಿಕ ಮಾತಾಡೋದು ಬೇಡ.
ಹೇಳ್ರಿ, ಸರಿತಿ ಮೇಲೆ ಹೋಗ್ಬೇಕು, ಹೊರಗಿನ ಬಳಸಬೇಡ್ರಿ.
ವಿಶ್ವಾಮಿತ್ರ ತಪಾ ಕುಂತಿದ್ದ.
ಹೌದಾ?
ತಪಾ ಕುಂತಂತ ಟೈಮದೊಳಗ ಈ ಮೇನಕಾಯಿ ಇದ್ದಾಕೆ ಗಿಲಿಗಿಚ್ಚಿ ಮಾಡ್ಕೋತ ಹೋಗ್ಯಾಳ.
ಏನಾಯ್ತ್ರಿ?
ಅವನು ಬಲ್ಲಿ ಏನು ಅವ ಅವನೇ ಬಂದಾನಿಕ್ಕಿನ ಬಲ್ಲಿ ಮಗಳಿಕ್ಕಿ ಹೋಗ್ಯಾಳಿಲ್ಲ, ಅಲ್ಲಿ ಗಿಲ್ಲು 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 ಮಾಡ್ಕೋತ ಹೋಗ್ಯಾಳ.
ಏ ಇಕ್ಕಿರಿ ಹೋಗ್ಯಾಳ್ರಿ. ಹೌದು, ಗೆಜ್ಜೆ ಕಡ್ಕೊಂಡು ಹೋಗ್ಯಾಳ ಹೀಗೆಲ್ಲ.
ಅವ ಹಂಗೆ ಹಿಡಿದ ಕೆರೆ ಗೀಚಿ ಬಿಟ್ಟ, ಅವ ಬಾಯಾಗ ಹಿಡಿದ ಕೆರೆ ಒಕ್ಕಟ್ಟಿ ಬಿಟ್ಟ ಆ ಕಡೆ ಹೆಚ್ಚಿಕ್ಕಿ.
ಹೌದು, ಅವಾಗ ಏನು ಹಾಕ್ಯದ ಮುಂದ?
ನೀನೇ ಹೋಗಿದ ಅವನು ಬಲಿತಿ ಏನು ಮತ್ತೆ ಅಲ್ಲಿ ಬೇಡ.
ಹಾ ಹಾ ಅನ್ಬೇಡ, ಅವ್ರಂದ್ರೆ ನೀ ಏನು ನೋಡ್ಕೋಬೇಡ.
ಹಾ, ಅದಕ್ಕೆ ತಂಗಿ ನನಗೆ ಅದಕ್ಕೆ ನಾ ಯಾಕಂದ್ರ ಮರ ಮರ್ಯಾದೆ ಕಾಯ್ದು ಮಾತಾಡಕತ್ತೀನಿ, ಹೊಲಸು ಮಾತಾಡಬಾರ್ದು.
ಹೌದು ಹೌದು, ಮರ್ಯಾದೆ ಮೇಲೆ ಹೋಗ್ಬೇಕು. ಮರ್ಯಾದೆ ಅಂದ್ರೆ ಒಂದು ನಾಲ್ಕೈದು ಅಡಿಗೆ ಇರ್ತಾನೆ, ಒಂದು ಅಡಿಗೆ ಹೋದ್ರೆ ನಡೀತದ, ಹಂಗೆ ಆಗ್ಬಾರ್ದಾಗದ.
ಹಾಂ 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 ಅದಕ್ಕೆ ಅಡಿಕೆ ಏನೋ ಅಂತಾರಲ್ಲ ಅದು, ಅಡಿಕೆಗೆ ಹೋದ ಮಾನ ಹಾನಿ ಕೊಟ್ಟರು ಬರಂಗಿಲ್ಲತ್ತ.
ಹಾ ಹೌದು
ಅದಕ್ಕೆ ಹಂಗೆಲ್ಲ ಮಾತಾಡೋದು ಚಲೋ ಅಲ್ಲ ತಂಗಿ, ಚಂದಾಗಿ ಮಾತಾಡ್ಕೊತ ಹೋಗು. ಅದಕ್ಕೆ ಏನು ಹೇಳ್ತಾರೆ ಇಲ್ಲಿ,
ನೋಡಿ.
ದೇವದೇವತರ ಶಸ್ತ್ರಗಳು ದೇವಿ ಯಾಕ ಬೇಡಳ ಹೇಳು, ಹೆಣ್ಣು ಬೋಳ್ಯಾರಿಗೆ ಬೇಡುವುದಿತ್ತು ಯುದ್ಧದ ಕಾಲಕ್ಕ, ಇವರಲ್ಲಿ ಶಸ್ತ್ರ ಎಲ್ಲಿಂದು ಕೆಳಗ ಬೀಳವರು ಕಾಲ ಮ್ಯಾಲಕ. ಇವರಲ್ಲಿ ಶಸ್ತ್ರ ಎಲ್ಲಿಂದು ಕೆಳಗ ಬೀಳಕ್ಕೆ ಕಾಲ ಮ್ಯಾಲಕ.
ಸರಿಯಾಗಿ ಹೇಳ್ತೀನ ತಂಗಿ ಕೇಳು ಇದರ ಸಲ್ಲಾಪ, ಹವಾದು ಸಲ್ಲಾಪ. ತಿರುಗಿ ಕೇಳಿದ ಬಡ್ದಿತ್ತು ನಿನಗ ದಿಗಲ ಬಡ್ದಿತ್ತು ನಿನಗ ದಿಗಲ. ಅದಕ್ಕೆ ಮತ್ತೆ ಎಲ್ಲಿಗೆ ಹೋಗ್ಯಾಳ ತಮ್ಮ?
ಮತ್ತೆ ಹೋಗ್ಯಾರಿ.
ದ್ರೌಪದಿ ಕಡೆಗೆ ಹೋಗ್ಯಾಳ.
ಹಾ, ಮತ್ತೆ ಅಲ್ಲಿ ಹೋಗ್ಯಾರಿ.
ಪಂಚಪಾಂಡವರು ಐದು ಮಂದಿ ಗಾಣದೇರಿದ್ರು ಸಹಿತ
ಹೌದು. ಹೌದು.
ಏಕೋಚಿತ್ತ ಒಬ್ಬ ದುಶ್ಯಾಸನ ಬಂದು ಸೀರಿ ಸೆಳೆಯುವಂಥ ಟೈಮ್ದೊಳಗೆ ಅವಾಗ ಎಲ್ಲಿ ಹೋಗಿದ್ರಿಪ್ಪ ನೀವು, ತಲೆ ತೆಳಗೆ ಮಾಡ್ಕೊಂಡು ಕೂತೀರಿ ಅಂತ ಹೇಳ್ತಾಳ.
ಹಾ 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 ಯಾಕೆ ಕೂತೀರಿ?
ಈ ದ್ರೌಪದಿ ಇದ್ದಕ್ಕೆ ಉಪಕಾರ ಯಾರಿಗೆ ಮಾಡಿದಳು?
ಯಾರಿಗೆ ಮಾಡ್ಯಾಡ್ರಿ?
ಅಲ್ಲಿ ಕೈಪ ಹರ್ಕೊಂಡು ಹೋಗಿತ್ತಾಳ ದುರ್ವಾಸ ಮುನಿ, ಅಲ್ಲಿ ಅವನಿಗೆ ಉಪಕಾರ ಮಾಡಿದಳು.
ಹೌದು.
ಅವನ ಕಡೆಯಿಂದ ತಗೋಬೇಕಾಗಿತ್ತಕ್ಕಿ.
ಹೌದು.
ಅಲ್ಲಿ ಉಪಕಾರ ಮಾಡಿ ಇಲ್ಲಿ ಏನಾರ ಕೃಷ್ಣನ ಕೈಲೇ ಯಾಕೆ ಬೇಡ್ಕೊಂಡ್ಳು?
ಯಾಕೆ ಬೇಡ್ಕೋಬೇಕಾಗಿತ್ತು?
ಬಿಡು, ಅಂತ ಪವರ್ ಇತ್ತಪ್ಪ ಅಂತಂದ್ರ ಇವ್ರು ಹೆಣ್ಮಕ್ಳು ಎಲ್ಲಿ ಹೋಗಿದ್ರಿ ಏನು?
ಹಾ, ಕಬ್ಬ ಕಡ್ಲಿಕ್ಕ.
ಕಬ್ಬು ಕಡ್ಲಿಕ್ಕೆ ಹೋಗಿದ್ರಿ ಏನು?
ಹಾ,
ಅದಕ್ಕ ಒಬ್ಬ ದುಶ್ಯಾಸನಾಗ ಹೊಡೆಯುವಂತ ತಾಕತ್ತು ನಿಮ್ಮ ಹೆಣ್ಮಕ್ಳಿಗೆ ಆಗಿಲ್ಲ.
ಹೌದು. ರಗಡೆ ಬಂದಿದ್ರಲ್ಲ ಹೆಣ್ಮಕ್ಳು.
ಕೌರವ್ರ ಹೆಂಡ್ರು ನೂರು ಮಂದಿ ಹೆಂಗಸರು ಎಲ್ಲ ಬಂದು ನಿಂತು ನೋಡ್ಯಾರ ಅಲ್ಲಿ, ಏನೂ ಮಾಡ್ಕೊಳಕ್ಕಾಗಿಲ್ಲ ಅವರಿಗೆ.
ಹೌದು, ಯಾಕೆ ನೋಡ್ಬೇಕಾಯ್ತು? ಹೌದು, ಹೋಗಿ ಟಚ್ಚರ್ ಮಾಡ್ಬೇಕಾಗಿತ್ತಲ್ಲ.
ದುಶ್ಯಾಸನ ನೋಡಮ್ ಹೊಡಿಬೇಕಾಗಿತ್ತಲ್ಲ, ನಿಮ್ಮಲ್ಲಿ ಸಾಮರ್ಥ್ಯ ಇತ್ತಂದ್ರ ಹೊಡಿಯುವಂತ ತಾಕತ್ತು ನಿಮ್ಗೆ ಆಗಿಲ್ಲ.
ಹಂಗ ಹಂಗ ಹಾಕದ ಹಂಗ. ಇಲ್ಲ ಇಲ್ಲ ಇಲ್ಲ, ಹೆಂಗೆ ಹೆಚ್ಚಲ್ಲಕ್ ಬರ್ತದ?
ಮತ್ತಿದ್ರ ಮ್ಯಾಗ ನಾ ಹೆಚ್ಚತ್ ಹೇಳತ್ತಾರ. ಹಾ, ಅದಕ್ಕೇನ್ ಹೇಳ್ತಾರೆ ಕವಿಗಳು?
ಬರುದಿಲ್ಲ ಹಂಗ. ಹೌದು.
ನಿನ್ನ ಶಕ್ತಿ ಶಿಫಾರಸ್ತ ಸಾಕು ಮಾಡು ಯಾರು ಕೇಳೋದೇ ಇಲ್ಲ, ಹವಾದು ಕೇಳೋದೇ ಇಲ್ಲ. ಹಿಂಗ ಮಾಡಿ ಆಗ್ತೀರ ಅಳಗಾಲ, ಹವಾದು ಅಳಗಾಲ. ಏ ಶಕ್ತಿ ಕಡಿಮೆ ಶಿವ ಹೆಚ್ಚ, ಶಕ್ತಿಗೆ ಬೇಕ ಸಾಂಬನ ಬುಚ್ಚ. ನಿತ್ಯ ತೊಳೆಯ ಮುಸುರಿ ತಾಟ ಹಿಡಿದಿತ್ತು ಹೊಲಸಾಟ. ಕವಿ ಗೈವಿಶಾನ ಹೆಸರು ಹೇಳಿ ಮಾಡ್ಕೋ ಮಾರಾಟ, ಉಸ್ತಾದ ಗೈಬಿಶಾನ ಮುಂದ ನಿಂದು ಅಲ್ಲ ಪೂರಾಟ. ಹೆಚ್ಚಿಗಿದ್ರ ನಿನ್ನ ಶಕ್ತಿ ಪ್ರಾಣ ತಿಳ್ಕೊಂಡು ಯಾಕೆ ಬಿದ್ದೈತಿ ಹುಚ್ಚು ಚಾಡಿ ತಿಂದಿಲತ್ತಿ ಹೆಂಗ ಸಾಲ್ಕಾಟ, ಪ್ರಾಣ ಕಿಚ್ಚ ಮಾಡಿ ಯಾಕ ಬೇಡಿದ ಗಂಡಿನ ಗೋಟ.
ಹುಡುಗಿ ನಡಿ ಚಲೋ ಇಲ್ಲ, ಪೋರಿ ನಡಿ ಚಲೋ ಇಲ್ಲ, ಗಡಗೆ ತೊಳೆದು ಅಡಗೆಯ ಮಾಡಿಲ್ಲ.
ಗಡಗಿ ತೊಳೆದು ಅಡಗಿಯ ಆ
ಹುಡುಗಿ ನಡಿ ಚಲೋ ಇಲ್ಲ, ಗಡಗೆ ತೊಳೆದು ಅಡಗೆಯ ಮಾಡಿಲ್ಲ.
ಗಡಗಿ ತೊಳೆದು ಅಡಗಿಯ ಮಾಡೇಲ ಹೊರಗೆ ನಾಳೆ ಚೊಲೋದಿಲ್ಲ.
ಹುಡುಗಿ ನಡೆ ಚಲೋದಿಲ್ಲ, ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ. ಹುಡುಗಿ ನಡೆ ಚಲೋದಿಲ್ಲ, ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ.
ಪಂಚತತ್ವಗಳಿಗೆ ಹಸನ ಮಾಡಿಲ್ಲ, ಪಂಚವಿಸಭೂತಕ ಶಾಂತಿ ನೀಡಿಲ್ಲ. ಪಂಚತತ್ವಗಳಿಗೆ ಹಸನ ಮಾಡಿಲ್ಲ, ಪಂಚವಿಸಭೂತಕ ಶಾಂತಿ ನೀಡಿಲ್ಲ. ಸಂಚಿತ ಕರ್ಮದ ಕಿಂಚಿತ ಮುಸುರಿ, ಸಂಚಿತ ಕರ್ಮದ ಕಿಂಚಿತ ಮುಸುರಿ, ಅಂಚಿಗೆ ಹತ್ತಿದ್ದು ಈಕಿ ನೋಡಿಲ್ಲ.
ಗಡಗಿ ತೊಳೆದು ಅಡಗಿಯ ಮಾಡೇಲ ಹೊರಗೆ ನಾಳೆ ಚೊಲೋದಿಲ್ಲ, ಹೊರಗೆ ನಾಳೆ ಚೊಲೋದಿಲ್ಲ.
ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ,
ಹೊರಗೆ ನಾಳೆ ಚೊಲೋದಿಲ್ಲ.
ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ.
ಪಂಚತತ್ವಗಳಿಗೆ ಹಸನ ಮಾಡಿಲ್ಲ, ಪಂಚವಿಸಭೂತಕ ಶಾಂತಿ ನೀಡಿಲ್ಲ. ಪಂಚತತ್ವಗಳಿಗೆ ಹಸನ ಮಾಡಿಲ್ಲ, ಸಂಚಿತ ಶಾಂತಿ ನೀಡಿಲ್ಲ. ಸಂಚಿತ ಕರ್ಮದ ಕಿಂಚಿತ ಮುಸುರಿ, ಸಂಚಿತ ಕರ್ಮದ ಕಿಂಚಿತ ಮುಸುರಿ, ಅಂಚಿಗೆ ಹತ್ಯಾದ ಏಕೆ ನೋಡಿಲ್ಲ.
ಹಂಚಿಗೆ ಹಂಚಿಗೆ ಏಕಿ ನೋಡೆಲ್ಲ ಗಡಗಿ ತೊಳೆದು ಅಡಗಿಯ ಮಾಡೇಲ
ಹುಡುಗಿ ನಡಿ ಚಲೋದಿಲ್ಲ, ಹುಡುಗಿ ನಡಿ ಚಲೋದಿಲ್ಲ, ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ. ಹುಡುಗಿ ನಡಿ ಚಲೋದಿಲ್ಲ, ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ.
ಹೊರಗೆ ತೊಳೆದು ಅಡಗಿಯ ಮಾಡಿಲ್ಲ.
ಭಕ್ತಿ ಎಂಬು ಝಲ ಏಕೆ ತರಲಿಲ್ಲ, ಏನೈತಿಕ ಎಂಬ ಸ್ತ್ರೀ ನೀತಿ ಬರಲಿಲ್ಲ. ಭಕ್ತಿ ಎಂಬ ಝಲ ಏಕೆ ತರಲಿಲ್ಲ, ನೈತಿಕ ಎಂಬ ಸ್ತ್ರೀ ನೀತಿ ಬರಲಿಲ್ಲ. ದುರ್ಗುಣ ಎಂಬುವ ಧಾನ್ಯ ಬೇಸಿಕೆ, ದುರ್ಗುಣ ಎಂಬುವ ಧಾನ್ಯ ಬೇಸಿಕೆ, ಚಿಕಿತ್ಸಾ ಎಂಬ ಚಾಣಗಿಲ ಸೋಸಿಲ್ಲ.
ಗಡಗಿ ತೊಳೆದು ಅಡಗಿಯ ಮಾಡಿಲ್ಲ ಹೊರಗೆ ನಾರಿ ತೊಳದಿಲ್ಲ, ಹೊರಗೆ ನಾರಿ ತೊಳದಿಲ್ಲ. ಗಡಗಿ ತೊಳೆದು ಅಡಗಿಯ ಮಾಡಿಲ್ಲ ಹೊರಗೆ ನಾರಿ ತೊಳದಿಲ್ಲ. ಗಡಗಿ ತೊಳೆದು ಅಡಗಿಯ ಮಾಡಿಲ್ಲ.
ಸತ್ವರಜತಮ ಒಲಿಗುಂಡ ಹೂಡಿಲ್ಲ, ಜ್ಞಾನದ ಅಗ್ನಿ ಮರು ಕಟಿಗೆ ಸುಟ್ಟಿಲ್ಲ. ಸತ್ವರಜತಮ ಒಲಿಗುಂಡ ಹೂಡಿಲ್ಲ, ಜ್ಞಾನದ ಅಗ್ನಿ ಮರು ಕಟಿಗೆ ಸುಟ್ಟಿಲ್ಲ. ಪರಮಾನುಭವದ ಮೀಸಲಡಗಿ ಮಾಡಿ, ಪರಮಾನುಭವದ ಮೀಸಲಡಗಿ ಮಾಡಿ, ಪರಪುರುಷರಿಗೆ ಕಿವಾಡಿ ಕೊಟ್ಟಿಲ್ಲ.
ಎರಿಕೊಂಡೆಲ್ಲ ಗಡಗಿ ತೊಳೆದು ಅಡಗಿಯ ಮಾಡಿಲ್ಲ.
ಹುಡುಗಿ ನಡಿ ಚಲೋದಿಲ್ಲ, ಹುಡುಗಿ ನಡಿ ಚಲೋದಿಲ್ಲ, ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ.
ಹುಡುಗಿ ನಡೆ ಚಲೋದಿಲ್ಲ, ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ.
ಅಡುಗೆ ಮಾಡಿ ಉಪಯೋಗ ಆಗಲಿಲ್ಲ, ಗಡಿಗೆ ಹೆಣಕ ಬಡದಂಗ ಬಾಂಡೋಲ. ಅಡುಗೆ ಮಾಡಿ ಉಪಯೋಗ ಆಗಲಿಲ್ಲ, ಗಡಿಗೆ ಹೆಣಕ ಬಡದಂಗ ಬಾಂಡೋಲ. ಏ ಮಾಡಿದಡಿಗೆ ಪಾಲಾಗಿ ಹೋಯಿತು, ಮಾಡಿದಡಿಗೆ ನೆಲ ಪಾಲಾಗಿ ಹೋಯಿತು, ಬುಡುಕಿನ ತೂತಿಗೆ ಪೆಂಡಾಕಿಲ್ಲ ಗಡಗೆ.
ಗಂಡ ಬೆಳಗಿಲ್ಲ, ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ, ಹುಡುಗಿ ನಡೆ ಚಲೋದಿಲ್ಲ, ಹುಡುಗಿ ನಡೆ ಚಲೋದಿಲ್ಲ, ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ, ಹುಡುಗಿ ನಡೆ ಚಲೋದಿಲ್ಲ, ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ.
ಅದಕ್ಕೇನು ಹೇಳ್ತಾರೆ ಕವಿಗಳಿಲ್ಲಿ?
ಏನ್ ಹೇಳ್ತಾರ್ರಿ?
ಅಡಿಗೆ ಮಾಡಿ ಉಪಯೋಗ ಆಗಲಿಲ್ಲ, ಗಡಿಗೆ ಹೆಣಕ ಬಡದಂಗ ಬಾಂಡೋಲ.
ಹೌದ್ ಹೌದು.
ಮಾಡಿದ ಅಡಿಗೆನೆಲ್ಲ ಪಾಲಾಗಿ ಹೋಯ್ತು, ಬುಡುಕಿನ ತೂತಿಗೆ ಪೆಂಡ್ ಹಾಕಿಲ್ಲ ಅಂತ ಹೇಳ್ತಾನೆ ಕವಿ.
ಹೌದ್ ಹೌದ್ ಹೌದಲ್ರಿ.
ಅದಕ್ಕೆ ಬುಡುಕಿನ ತೂತಿಗೆ ಪೆಂಡ್ ಹಾಕಿಲ್ಲ ಅಂದ ಕೂಡಲೇ ಮತ್ತೇನಾರ ತಿಳ್ಕೊಳಂಗಳತ್ತೀನಿ.
ಹೌದು.
ಅದಕ್ಕೆ ತಂಗಿ ತೆಳಗ ಆಧಾರದೊಳಗೆ ಮಾತ್ರ ಭದ್ರ ಆದಾಗಿ ಮಾತ್ರ ಮ್ಯಾಗ ಏರ್ಕೋತ ಹೋಗ್ಲಿಕ್ಕೆ ಬರ್ತದ.
ಹೌದ್ ಹೌದು.
ಅದಕ್ಕೆ ಕವಿ ಹೇಳ್ತಾನ, ತೆಳಗ ಆಧಾರದಾಗ ಮಾತ್ರ ನೀ ಭದ್ರ ಆಗೋತ್ ಹೇಳ್ಯಾನವ.
ಹೌದಲ್ರಿ.
ಅದಕ್ಕೆ ಅಲ್ಲಿ ಏನು ಹೇಳ್ಯಾನವ, ಬುಡುಕಿನ ತೂತಿಗೆ ಪೆಂಡ್ ಹಾಕಿಲ್ಲ.
ಹೌದ್ ಹೌದು.
ಅಡಗಿ ಮಾಡಿ ಉಪಯೋಗ ಆಗಲಿಲ್ಲ, ಗಡಿಗೆ ಹೆಣಕ ಬಡದಂಗ ಬಾಂಡೋಲ. ಅಡಿಗೆ ಮಾಡಿ ಉಪಯೋಗ ಆಗಲಿಲ್ಲ, ಗಡಿಗೆ ಹೆಣಕ ಬಡದಂಗ ಬಾಂಡೋಲ.
ಗಡಿಗೆ
ಅಂದೇ ವಾಡಿ ಕಂದು ಗೊರಳನ ಒಲಿಸಿದ, ಅಂದೇ ವಾಡಿ ಕಂದು ಗೊರಳನ ಒಲಿಸಿದ, ಪರಮಾನಂದ ಗೈ ಭೀಷಣ ಬಲ್ಲ ಗಡಗಿ.
ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ, ಹುಡುಗಿ ನಡೆ ಚಲೋದಿಲ್ಲ, ಹುಡುಗಿ ನಡೆ ಚಲೋದಿಲ್ಲ, ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ, ಹುಡುಗಿ ನಡೆ ಚಲೋದಿಲ್ಲ, ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ.
ಹುಡುಗಿ ನಡಿ ಚಲೋದಿಲ್ಲ, ಹುಡುಗಿ ನಡಿ ಚಲೋದಿಲ್ಲ,
ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ,
ಹುಡುಗಿ ನಡಿ ಚಲೋದಿಲ್ಲ,
ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ,
ಹುಡುಗಿ ನಡಿ ಚಲೋದಿಲ್ಲ.
ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ.